ಅದು ಬೋಗಸ್ ಇದೆ ಯಾವುದೇ ವೈಜ್ಞಾನಿಕ ಹಿನ್ನೆಲೆ ಇಲ್ಲ ಅದಕ್ಕೆ ಇವರಿಗೆ ಮಾರಾಟ ಮಾಡಲಿಕ್ಕೆ ಬಿಡಬಾರ್ದು ಅಂದ್ಬಿಟ್ಟು ಚೀಮಾರಿ ಹಾಕಿದರೆ ಅವರು ಬಾಬಾ ರಾಮದೇವ್ ಅವರು ಹೋಗಿ ಸುಪ್ರೀಂ ಕೋರ್ಟ್ ನಲ್ಲಿ ಕ್ಷಮಾಪಣೆ ಅವರು ಚೋರ್ ಗುರು ಇಲ್ಲಿ ನಾವು ಹೇಳಕ್ಕಾಗಲ್ಲಪ್ಪ ನೋಟಿಸ್ ಬಂದದ್ದು ನನಗೆ ಆದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಬಹಳ ಹೆಮ್ಮೆಯಿಂದ ಅವ್ರು ಓಡಾಡ್ತಾರೆ ಏನು ಮಾಡಲಾರದೆ ನೀವೆಲ್ಲ ನಮ್ಮ ಕಾಂಗ್ರೆಸ್ ನಾಯಕರಿದ್ದೀರಾ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿದ್ದೀರಾ ಹಿಂದಿನ ಯು ಪಿ ಎ ಸರ್ಕಾರ ಇರ್ಬೋದು ಹತ್ತು ವರ್ಷದ ಯು ಪಿ ಎ ಸರ್ಕಾರ ಇರ್ಬೋದು ಹಿಂದಿನ ಐದು ವರ್ಷದ ಅವಧಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವಧಿನಲ್ಲಿ ಅಥವಾ ಇವಾಗ ಕಳೆದ ಹತ್ತು ತಿಂಗಳಲ್ಲಿ ನಾವು ನಮ್ಮ ಕಾರ್ಯಕರ್ತರಿಗಾಗಿರ್ಬೋದು ಮುಖಂಡರಿಗಿರ್ಬೋದು ಯಾವುದೇ ಮುಜುಗರ ಪರಿಸ್ಥಿತಿ ಎದುರಾಗುವಂತೆ ನಾವು ಮಾಡಿಲ್ಲ ನೀವು ಹೆಮ್ಮೆಯಿಂದ ಎದೆ ತಟ್ಟಿ ಮತದಾರರತ್ರ ನಿಮ್ಮ ಉಪ್ಪಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಜೀರೋ ಟ್ರಿಬಲ್ ಏಟ್ ತ್ರೀ ಸೆವೆನ್ ತ್ರಿಬಲ್ ಜೀರೋ ಹೋಗಿ ಅವರ ಬಾಗಿಲು ಬಡದಿ ನೀವು ಕೇಳಬಹುದು ದಯವಿಟ್ಟು ತಮ್ಮ ಮತದ ಆಶೀರ್ವಾದ ನಮಗೆ ಕೊಡಿ ನಿಮ್ಗೆ ನಿಮ್ಮ ಮತ ನಮ್ಮ ಹಕ್ಕು ಅಂತ ತಾವು ಕೇಳ್ಬೋದು ಬಿಜೆಪಿಯವ್ರು ಕೇಳಲಿಕ್ಕೆ ಆಗೋದಿಲ್ಲ ಏನು ಮಾಡಿಲ್ಲ ಅವರು ನಾವು ಹೋಗಿ ಜನರ ಹತ್ರ ಕೇಳ್ಬೋದು ನಾವು ದುಡ್ದಿದೀವಿ ನಮ್ಮ ದುಡಿಮೆಗೆ ಪಗಾರ್ ಕೊಡ್ರಿ ಅಂತ ಹೋಗಿ ಕೇಳ್ಬೋದು ನಾವು ನಾವು ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಯನ್ನು ಮುಂದಿಟ್ಕೊಂಡು ನಾವು ನಿಮ್ಮ ಹತ್ರ ಬಂದಿದ್ವಿ ಏನಿದೆ ಅದು ಬೋಗಸ್ ಇದೆ ಯಾವುದೇ ವೈಜ್ಞಾನಿಕ ಹಿನ್ನೆಲೆ ಇಲ್ಲ ಅದಕ್ಕೆ ಇವರಿಗೆ ಮಾರಾಟ ಮಾಡಲಿಕ್ಕೆ ಬಿಡಬಾರ್ದು ಅಂದ್ಬಿಟ್ಟು ಚೀಮಾರಿ ಹಾಕಿದ್ರೆ ಅವರು ಬಾಬಾ ರಾಮದೇವ್ ಅವರು ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕ್ಷಮಾಪಣೆ ಕೇಳಿದಾರೆ ಅವರು ಸೊ ಅವರು ಚೋರ್ ಗುರು ಇಲ್ಲಿ ನಾ ಆಗಲ್ಲಪ್ಪ ಆಗ್ಲೇ ನೋಟಿಸ್ ಬಂದದ ನನಗೆ ಆದ್ರೆ ಇದು ಯಾಕೆ ಹೇಳ್ತಾ ಅಂದ್ರೆ ಬಹಳ ಹೆಮ್ಮೆಯಿಂದ ಅವ್ರು ಓಡಾಡ್ತಾರೆ ಏನು ಮಾಡಲಾರ್ದೆ ನೀವೆಲ್ಲ ನಮ್ಮ ಕಾಂಗ್ರೆಸ್ ನಾಯಕರು ಇದ್ದೀರಾ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಇದ್ದೀರಾ ಹಿಂದಿನ ಯು ಪಿ ಎ ಸರ್ಕಾರ ಇರ್ಬೋದು ಹತ್ತು ವರ್ಷದ ಯು ಪಿ ಎ ಸರ್ಕಾರ ಇರ್ಬೋದು ಹಿಂದಿನ ಐದು ವರ್ಷದ ಅವಧಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವಧಿನಲ್ಲಿ ಅಥವಾ ಇವಾಗ ಕಳೆದ ಹತ್ತು ತಿಂಗಳಲ್ಲಿ ನಾವು ನಮ್ಮ ಕಾರ್ಯಕರ್ತರಿಗಾಗಿರ್ಬೋದು ಮುಖಂಡರಿಗಿರ್ಬೋದು ಯಾವುದೇ ಮುಜುಗರ ಪರಿಸ್ಥಿತಿ ಎದುರಾಗುವಂತೆ ನಾವು ಮಾಡಿಲ್ಲ ನೀವು ಹೆಮ್ಮೆಯಿಂದ ಎದೆ ತಟ್ಟಿ ಮತದಾರರ ಹತ್ರ ಹೋಗಿ ಅವರ ಬಾಗಿಲು ಬಡ್ದು ನೀವು ಕೇಳ್ಬಹುದು ದಯವಿಟ್ಟು ತಮ್ಮ ಮತದ ಆಶೀರ್ವಾದ ನಮಗೆ ಕೊಡಿ ನಿಮ್ಗೆ ನಿಮ್ಮ ಮತ ನಮ್ಮ ಹಕ್ಕು ಅಂತ ತಾವು ಕೇಳಬಹುದು ಬಿಜೆಪಿಯವ್ರು ಕೇಳಲಿಕ್ಕೆ ಆಗೋದಿಲ್ಲ ಏನು ಮಾಡಿಲ್ಲ ಅವರು ನಾವು ಹೋಗಿ ಜನರ ಹತ್ರ ಕೇಳ್ಬೋದು ನಾವು ದುಡ್ದಿದ್ದೀವಿ ನಮ್ಮ ದುಡಿಮೆಗೆ ಪಗಾರ್ ಕೊಡ್ರಿ ಅಂತ ಹೋಗಿ ಕೇಳ್ಬೋದು ನಾವು ನಾವು ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಯನ್ನು ಮುಂದಿಟ್ಕೊಂಡು ನಾವು ನಿಮ್ಮ ಹತ್ರ ಬಂದಿದ್ವಿ